ಇವತ್ ಬೆಳಗ್ಗೆ ಕಾಲೇಜ್ ಒಳಗೆ ಕಾಲಿಡ್ತಾ ಇದ್ದಂಗೆ ಜನಸಾಗರ ತುಂಬಿದ್ರು. ಏನಪ್ಪಾ ಅಂತ ಹೋಗಿ ನೋಡಿದ್ರೆ ಸ್ಕೂಲ್ ಬಿಲ್ಡಿಂಗ್ ಅಲ್ಲಿ ಜೇನ್ ಕಟ್ಟಿತ್ತು. ಆ ಜೇನ್ ಗುಡ್ನ ಕಿತ್ತು ಜೇನ್ ತುಪ್ಪ ಮಾರ್ತಾ ಇದ್ರು. ಆ ಅರ್ಧ ಲೀಟರ್ ಬಾಟ್ಲ್ ಅಲ್ಲಿ ಮುಕ್ಕಾಲ್ ಕೆಜಿ ಬರ್ತಿತ್ತು. ಅದಕ್ಕೆ ಮುನ್ನೂರ ಎಪ್ಪತ್ತೈದು ರೂಪಾಯಿ ಅಂತ ಹೇಳಿದ್ರು. ಎಷ್ಟೊಂದ್ ದಿನ ತಗೊಳ್ಳಿಲ್ಲ, ಒಬ್ಬ ತಗೊಂಡಿದ್ದ. ಹಂಗೆ ಟೇಸ್ಟ್ ಮಾಡೋಣ ಅಂತ ಹಾಕ್ಸ್ಕೊಂಡ್ರೆ ಆ ಜೇನ್ ತುಪ್ಪದಲ್ಲಿ ಜೇನು ಬಿದೋಗಿತ್ತು. ಅದನ್ನು ಸೇರಿ ಟೇಸ್ಟ್ ಬೇರೆ ಮಾಡ್ಬಿಟ್ಟೆ, ಗೊತ್ತಾಗ್ದೆ. ಅದಾದ್ಮೇಲೆ ಜೇನ ಎತ್ತು ಸೈಡ್ ಬಿಸಾಕಿ ಜೇನ್ ತುಪ್ಪ ಟೇಸ್ಟ್ ಮಾಡಿದೆ, ಮಸ್ತಾಗಿತ್ತು. ಇವರೆಲ್ಲ ಇದ್ದವರು ಕಾಫಿ ಕುಡಿಯೋಣ ಅಂತ ಡಿವೈನ್ ಕೆಫೆ ಕರ್ಕೊಂಡ್ ಬಂದ್ರು. ಕಾಫಿ ಕುಡಿಯೋ ಮುಂಚೆ ನಮ್ ಚಿರಂತು ಬಿಸ್ಕೆಟ್ ತಿನ್ಕೊಂಡ್ ಕೂತವ್ನೆ. ಈ ಡಿವೈನ್ ಕಾಫಿ ಶಾಪ್ ಹೊಸದಾಗಿ ಓಪನ್ ಆಗಿದ್ರು ಫೇಮ್ ಮಾತ್ರ ಸಕ್ಕದಾಗ್ ಬಂತು. ಎಲ್ರು ಕಾಫಿ ಕುಡಿದ್ರೆ ನಾನ್ ರೋಸ್ ಮಿಲ್ಕ್ ತಗೊಂಡ್ ಕುಡ್ದೆ. ಕ್ಲಾಸ್ ಎಲ್ಲ ಮುಗಿಸ್ಕೊಂಡು ಹೊರಡೋ ಟೈಮ್ ಆಯ್ತು. ಬಸ್ ಹತ್ತಿ ಅಕ್ಸನ ರೇಗ್ಸಿ ರೇಗ್ಸಿ ಸಾಕಾಯ್ತು. ಇದೆಲ್ಲದ್ರ ಮಧ್ಯ ನಮ್ ರಾಮನಗರದಲ್ಲಿ ನಗರ ದೇವತೆ ಆದಂತ ಚಾಮುಂಡೇಶ್ವರಿ ಕರಗ ಇದೆ. ಇಡೀ ಕರ್ನಾಟಕದಲ್ಲೇ ಒಂಬತ್ತು ದೇವರು ಅಂದ್ರೆ ನವದೇವತೆಗಳ ಕರಗ ಒಂದೇ ದಿನ ನಡೆಯೋದು. ಅದು ನಮ್ ರಾಮನಗರದಲ್ಲೇ ಅಂತ ಹೇಳ್ಕೊಳಕ್ಕೆ ನಮ್ಗೆ ಹೆಮ್ಮೆ. ಇನ್ನೇನ್ ರಾಮನಗರದಲ್ಲಿ ಹಬ್ಬನೂ ಶುರು ಆಯ್ತು. ಇನ್ನೇನ್ ಜಾತ್ರೆ ನೋಡಕ್ಕೆ ಎಲ್ಲರೂ ಕಾಯ್ತಾ ನಿಂತಿದ್ದಾರೆ. ಅದಕ್ಕೆ ಇವತ್ತಿಗೆ ಇಷ್ಟೇ.